ನಮ್ಮ ನಿಮ್ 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 ಕೈಯಲ್ಲಿ ಸಾಧ್ಯ ಅಂದ್ರೆ ಒಬ್ರು, ನೀವು ಯಾರು ಒಬ್ರಿಗೆ ಹೆಲ್ಪ್ ಮಾಡಿ, ಒಬ್ರು ಸಾಕು. ಅಷ್ಟಾದ್ರೆ ನೀವು ಹುಣ್ಣಿಮೆಗೆ ಬಂದಿದ್ದಕ್ಕೂ ಸಾರ್ಥಕ. ನಮ್ ನಾನು ಇಲ್ಲಿ ಬಂದು ನಿಜವಾಗ್ಲೂ ಹೇಳಬೇಕು ಅಂದ್ರೆ ನಾನು ಇಲ್ಲಿಗೆ ಬರೋ ಪರಿಸ್ಥಿತಿನೇ ಇರಲಿಲ್ಲ. ನಾನು ಇಲ್ಲಿ ಬರಬಾರ್ದಾಗಿತ್ತು. ದೀರ್ಘಕಾಲದ ನಂತರ ನಾನು ಈ ಪ್ರಯಾಣವನ್ನು ಮಾಡಿದ್ದೀನಿ. ನಾನು ಪ್ರಯಾಣ ಮಾಡೋದು ಬಿಟ್ಟಿದ್ದೆ ಅನಿವಾರ್ಯ ಆರೋಗ್ಯ ಕಾರಣದಿಂದಾಗಿ. ಆದ್ರೆ ಇವತ್ತು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅನ್ನೋ ಹಠಕ್ಕೆ ಬಂದಿದ್ದೀನಿ. ಹಾಗಾಗಿ ನಾನು ಇಲ್ಲಿಗೆ ಬಂದಿದ್ದು ಸಾರ್ಥಕ, ನೀವು ಹುಣ್ಣಿಮೆಗೆ ಬಂದಿದ್ದು ಸಾರ್ಥಕ. ಒಬ್ಬರಿಗೆ ಒಬ್ಬರ ನೆರವು ನಮ್ಮ ಜೀವಿತ ಅವಧಿಯಲ್ಲಿ ಅನ್ನೋ ನಿರ್ಧಾರಕ್ಕೆ ಬಂದ್ರೆ ಅದಕ್ಕಿಂತ ಅದ್ಭುತ ಇನ್ನೊಂದಿಲ್ಲ. ಏನೋ ಒಂಥರ ಗುರುಗಳ ಟೈಪ್ ಸ್ವಾಮೀಜಿಗಳು ಮಾತಾಡ್ದಂಗೆ ಮಾತಾಡ್ಬಿಟ್ಟ ಇವತ್ತು ರಂಗನಾಥ್ ಅಂತ ಅನ್ಕೋಬೇಡಿ. ಒಂಬತ್ತು ಗಂಟೆ ಟಿವಿನಲ್ಲಿ ಮಾತಾಡೋದು ಬೇರೆ, ಇಲ್ಲಿ ಮಾತಾಡೋದು ಬೇರೆ. ಎಲ್ಲದಕ್ಕೂ ಒಂದು ಸ್ಥಳ ಸಮಯ ಇರುತ್ತೆ. ಆದ್ರೆ ಆ ನಿಯಮವನ್ನು ನಾನು ಪರಿಪಾಲನೆ ಮಾಡಿದ್ದೀನಿ ಅಂತ ಭಾವಿಸ್ತೀನಿ. ಗುರುಗಳಿಗೆ ನಮಸ್ಕಾರವನ್ನು ಸಲ್ಲಿಸ್ತೀನಿ. ನಿಮ್ಮೆಲ್ಲರಿಗೂ ಡಬಲ್ ನಮಸ್ಕಾರವನ್ನು ಸಲ್ಲಿಸ್ತೀನಿ. ಹೋಗ್ಬಿಟ್ಟು ಬರ್ತೀನಿ. ನಮಸ್ಕಾರ. ನಮ್ಮ ನಿಮ್ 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 ಕೈಯಲ್ಲಿ ಸಾಧ್ಯ ಅಂದ್ರೆ ಒಬ್ರು, ನೀವು ಯಾರು ಒಬ್ರಿಗೆ ಹೆಲ್ಪ್ ಮಾಡಿ, ಒಬ್ರು ಸಾಕು. ಅಷ್ಟಾದ್ರೆ ನೀವು ಹುಣ್ಣಿಮೆಗೆ ಬಂದಿದ್ದಕ್ಕೂ ಸಾರ್ಥಕ. ನಮ್ ನಾನು ಇಲ್ಲಿ ಬಂದು ನಿಜವಾಗ್ಲೂ ಹೇಳಬೇಕು ಅಂದ್ರೆ ನಾನು ಇಲ್ಲಿಗೆ ಬರೋ ಪರಿಸ್ಥಿತಿನೇ ಇರಲಿಲ್ಲ. ನಾನು ಇಲ್ಲಿ ಬರಬಾರ್ದಾಗಿತ್ತು. ದೀರ್ಘಕಾಲದ ನಂತರ ನಾನು ಈ ಪ್ರಯಾಣವನ್ನು ಮಾಡಿದ್ದೀನಿ. ನಾನು ಪ್ರಯಾಣ ಮಾಡೋದು ಬಿಟ್ಟಿದ್ದೆ ಅನಿವಾರ್ಯ ಆರೋಗ್ಯ ಕಾರಣದಿಂದಾಗಿ. ಆದ್ರೆ ಇವತ್ತು ಈ ಕಾರ್ಯಕ್ರಮಕ್ಕೆ ಬರಲೇಬೇಕು ಅನ್ನೋ ಹಠಕ್ಕೆ ಬಂದಿದ್ದೀನಿ. ಹಾಗಾಗಿ ನಾನು ಇಲ್ಲಿಗೆ ಬಂದಿದ್ದು ಸಾರ್ಥಕ, ನೀವು ಹುಣ್ಣಿಮೆಗೆ ಬಂದಿದ್ದು ಸಾರ್ಥಕ. ಒಬ್ಬರಿಗೆ ಒಬ್ಬರ ನೆರವು ನಮ್ಮ ಜೀವಿತ ಅವಧಿಯಲ್ಲಿ ಅನ್ನೋ ನಿರ್ಧಾರಕ್ಕೆ ಬಂದ್ರೆ ಅದಕ್ಕಿಂತ ಅದ್ಭುತ ಇನ್ನೊಂದಿಲ್ಲ. ಏನೋ ಒಂಥರ ಗುರುಗಳ ಟೈಪ್ ಸ್ವಾಮೀಜಿಗಳು ಮಾತಾಡ್ದಂಗೆ ಮಾತಾಡ್ಬಿಟ್ಟ ಇವತ್ತು ರಂಗನಾಥ್ ಅಂತ ಅನ್ಕೋಬೇಡಿ. ಒಂಬತ್ತು ಗಂಟೆ ಟಿವಿನಲ್ಲಿ ಮಾತಾಡೋದು ಬೇರೆ, ಇಲ್ಲಿ ಮಾತಾಡೋದು ಬೇರೆ. ಎಲ್ಲದಕ್ಕೂ ಒಂದು ಸ್ಥಳ ಸಮಯ ಇರುತ್ತೆ. ಆದ್ರೆ ಆ ನಿಯಮವನ್ನು ನಾನು ಪರಿಪಾಲನೆ ಮಾಡಿದ್ದೀನಿ ಅಂತ ಭಾವಿಸ್ತೀನಿ. ಗುರುಗಳಿಗೆ ನಮಸ್ಕಾರವನ್ನು ಸಲ್ಲಿಸ್ತೀನಿ. ನಿಮ್ಮೆಲ್ಲರಿಗೂ ಡಬಲ್ ನಮಸ್ಕಾರವನ್ನು ಸಲ್ಲಿಸ್ತೀನಿ. ಹೋಗ್ಬಿಟ್ಟು ಬರ್ತೀನಿ. ನಮಸ್ಕಾರ.
Kannadigara Vani, ಇದು ನಿಮ್ಮ ವಾಣಿ. ಇಂತಹ ಹತ್ತು ಹಲವು ಸುದ್ದಿಗಳಿಗಾಗಿ Kannadigara Vani Facebook, Instagram, YouTube channel ಅನ್ನ ಸಬ್ಸ್ಕ್ರೈಬ್ ಮಾಡಿ.